Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮಾರ್ಕನು ಬರೆದ ಸುವಾರ್ತೆ ನಾಲ್ಕನೆಯ ಅಧ್ಯಾಯ ಮೂವತ್ತೆಂಟನೆಯ ವಚನದಲ್ಲಿ, ಗುರುವೇ, ನಾವು ಮುಳುಗಿ ಹೋಗುವುದರಲ್ಲಿ ನಿನಗೆ ಚಿಂತೆ ಇಲ್ಲವೇ ಎಂದು ಕೇಳಲು, ಆತನು ಎದ್ದು ಗಾಳಿಯನ್ನು ಗದರಿಸಿ ಸಮುದ್ರಕ್ಕೆ ಸುಮ್ಮನಿರು, ಮೊರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಕೊಡುತ್ತಲೇ ಗಾಳಿ ನಿಂತು ಹೋಗಿ ಎಲ್ಲ ಶಾಂತವಾಯಿತು. ತರುವಾಯ ಆತನು ಅವರನ್ನು, ಏಕೆ ಧೈರ್ಯಗೆಡುತ್ತೀರಿ, ಇನ್ನು ನಿಮಗೆ ನಂಬಿಕೆ ಇಲ್ಲವೇ ಎಂದು ಕೇಳಲು. ಆಮೇನ್. ಹೌದು ಪ್ರಿಯ ಸಹೋದರ ಸಹೋದರಿಯೇ, ಈ ವಾಕ್ಯದಲ್ಲಿ ನಾವು ನೋಡುತ್ತಿರುವುದು ಕೇವಲ ಗಾಳಿ ಮತ್ತು ಅಲೆಗಳ ಕಥೆಯಲ್ಲ. ಇದು ನಮ್ಮ ಜೀವನದಲ್ಲಿ ಬೀಸುತ್ತಿರುವ ಗಾಳಿ, ಕಣ್ಣೀರಿನ ಅಲೆಗಳಾಗಿವೆ. ಹೇಗೆಂದರೆ, ನಮ್ಮ ಕುಟುಂಬ ಇಂದು ಶೋಧನೆ ಎಂಬ ಬಿರುಗಾಳಿಗೆ ಸಿಲುಕಿಕೊಂಡಿದೆ, ಸಾಲ ಎಂಬ ಸಂಕಟಕ್ಕೆ ಒಳಗಾಗಿದೆ. ನಾವು ಬಡತನ, ದುಃಖ, ಚಿಂತೆ, ಬಾಧೆಗಳು ನಮ್ಮ ಮನೆಯ ಮೇಲೆ ಅಲೆಗಳು ಬಂದ ಹಾಗೆ ಬಂದು ನಮ್ಮನ್ನು ಮುತ್ತಿಕೊಂಡಿದೆ. ಅದಾದ್ದರಿಂದ ಪ್ರಿಯ ದೇವಜನರೇ, ಆ ದಿನ ಯೇಸು ಕ್ರಿಸ್ತನು ಸುಮ್ಮನಿರು, ಮೊರೆಯಬೇಡ ಎಂದು ಗದರಿಸಿದ್ದು ಕೇವಲ ಗಾಳಿ ಮತ್ತು ಅಲೆಗಳಿಗೆ ಮಾತ್ರವಲ್ಲ. ಆತನು ಗದರಿಸಿದ್ದು ನಮ್ಮ ಬಡತನವನ್ನು, ನಮ್ಮ ಚಿಂತೆ ಸಮಸ್ಯೆಗಳನ್ನು, ನಮ್ಮ ಸಂಕಟಗಳನ್ನು, ನಮ್ಮ ದುಃಖಗಳನ್ನು, ನಮ್ಮ ಸಾಲ ಬಾಧೆಗಳನ್ನು, ನಮ್ಮ ವ್ಯಸನ ಹಿಂಸೆ, ಅನೇಕ ಸಮಸ್ಯೆಗಳನ್ನು ಗದರಿಸಿದ್ದಾನೆ. ಪ್ರಿಯ ದೇವಜನರೇ, ಆತನು ಈ ದಿನ ಕೂಗಿ ಹೇಳುತ್ತಿದ್ದಾನೆ, ಇನ್ನು ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲವೇ ಎಂದು. ಆಮೇನ್. ಈಗಿರಲಾಗಿ ಪ್ರಿಯ ಸಹೋದರ ಸಹೋದರಿಯೇ, ಈಗಲಾದರೂ ಭಯಪಡಬೇಡಿರಿ, ಏಕೆಂದರೆ ಆತನು ನಿನ್ನ ಕಣ್ಣೀರನ್ನು ಒಣಗಿಸುತ್ತಾನೆ, ನಿನ್ನ ಚಿಂತೆಗಳನ್ನು ಆತನು ಹೊತ್ತುಕೊಳ್ಳುತ್ತಾನೆ, ನಿನ್ನ ಜೀವನಕ್ಕೆ ಹೊಸ ಬೆಳಕು ಕೊಡುತ್ತಾನೆ. ಹೇಗೆಂದರೆ, ಯೇಸು ಮಾತಾಡಿದ ಕ್ಷಣದಲ್ಲಿ ಗಾಳಿ ನಿಂತಿತು, ಅಲೆಗಳು ಶಾಂತವಾದವು, ಭಯ ಹೋಗಿ ಸಮಾಧಾನ ಬಂದಿತು. ಅದೇ ರೀತಿಯಾಗಿ ಪ್ರಿಯ ಸಹೋದರನೇ, ನಿನ್ನ ಜೀವನದಲ್ಲೂ ಯೇಸು ಈ ದಿನ ಮಾತಾಡುತ್ತಿದ್ದಾನೆ. ನೀನು ಸಮಾಧಾನವಾಗಿರು, ದುಃಖಿಸಬೇಡ, ಕಣ್ಣೀರು ಸುರಿಸಬೇಡ, ನಿನಗೆ ಬಂದಿರುವ ಸಮಸ್ಯೆಯು ದೊಡ್ಡದಲ್ಲ, ಅದನ್ನು ನಾನು ನಿನಗೆ ಕಾಣದ ಹಾಗೆ ಮಾಡುವೆನು. ಅದನ್ನು ನೀನು ಹುಡುಕಿದರೂ ನಿನಗೆ ಕಾಣಿಸದು. ನನ್ನ ಮೇಲೆ ನಂಬಿಕೆ ಮಾತ್ರ ಇರಲಿ ಎಂದು. ಆಮೆನ್. ಪ್ರಿಯ ಸಹೋದರಿಯೇ, ಈ ದಿನ ನೀನು ತಿಳ್ಕೊಳ್ಳುವುದಾದರೆ, ಆ ದಿನ ಯೇಸುವಿನ ಶಿಷ್ಯರು ಸಮುದ್ರದ ಗಾಳಿ ಮತ್ತು ಅಲೆಗಳು ಶಾಂತವಾಗಿದ್ದರಿಂದ ಭಯಪಟ್ಟು, ಈತನು ಯಾರಿರಬಹುದು, ಗಾಳಿಯೂ ಸಮುದ್ರವೂ ಸಹ ಈತನು ಹೇಳಿದ ಹಾಗೆ ಕೇಳುತ್ತಾವಲ್ಲ ಎಂದು ಆಶ್ಚರ್ಯಪಟ್ಟರು. ಅದೇ ರೀತಿಯಾಗಿ ನಿನ್ನ ಜೀವನದಲ್ಲೂ ನೀನು ಆಶ್ಚರ್ಯಪಡುವಿ. ಏಕೆಂದರೆ ಯೇಸು ಕ್ರಿಸ್ತನು ನುಡಿದಿದ್ದನ್ನು ನಡೆಸುವಂತ ದೇವರಾಗಿದ್ದಾನೆ. ಆತನ ಅದ್ಭುತ ಕಾರ್ಯಗಳನ್ನು ನಿನ್ನ ಜೀವಿತದಲ್ಲಿ ನೀನು ಕಾಣುವಿ. ಭಯಪಡಬೇಡ, ಧೈರ್ಯದಿಂದ ಮುಂದಕ್ಕೆ ಸಾಗಿರಿ. ಕರ್ತನು ನಿಮ್ಮ ಜೊತೆಯಲ್ಲೇ ಇದ್ದಾನೆ. ಆಮೇನ್.